ದಿನನಿತ್ಯ ಯೋಗ ಮಾಡೋದ್ರಿಂದ ಉತ್ತಮ ಆರೋಗ್ಯ ಸಿಗ್ತದೆ. ಸೀಕಲ್ ರಾಮಚಂದ್ರೇಗೌಡ. ಶಿಡ್ಲಘಟ್ಟ. ಪ್ರತಿಯೊಬ್ಬರು ದೈಹಿಕವಾಗಿ ಮಾನಸಿಕವಾಗಿ ಸದೃಢರಾಗಿರಲು ಹಾಗೂ ಉತ್ತಮ ಸಮಾಜದ ನಿರ್ಮಾಣಕ್ಕೆ ಯೋಗ ಮತ್ತು ಧ್ಯಾನ ಸಹಕಾರಿಯಾಗಲಿದೆ ಅಂತ ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರೇಗೌಡ ತಿಳಿಸಿದರು. ನಗರದ ಬಿಜೆಪಿ ಸೇವಾ ಸೌಧದ ಆವರಣದಲ್ಲಿ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಯೋಗಾಭ್ಯಾಸದಲ್ಲಿ ತೊಡಗಿ ಅವರು ಮಾತನಾಡಿದರು. ಇಂದಿನ ಯಾಂತ್ರಿಕ ಜೀವನದಲ್ಲಿ ಜನರು ಆರೋಗ್ಯ ರಕ್ಷಣೆಗಿಂತಲೂ ಹೆಚ್ಚು ಆರ್ಥಿಕ ಅಭಿವೃದ್ಧಿಯತ್ತ ಗಮನ ಹರಿಸಿ ತಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನ ಕಡೆಗಣಿಸಿ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ ಅಂತ ಹೇಳಿದ್ರು. ಯೋಗ ಗುರುಗಳಾದ ಶ್ರೀ ಶ್ರೀಕಾಂತ್ ಕೇಶವಮೂರ್ತಿ ಮತ್ತು ರಮಣರವರ ನೇತೃತ್ವದಲ್ಲಿ ಯೋಗಾಭ್ಯಾಸವನ್ನ ನಡೆಸಿಕೊಟ್ರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ, ನಿಕಟಪೂರ್ವ ಅಧ್ಯಕ್ಷ ಕೆ ಸುರೇಂದ್ರಗೌಡ, ನಗರ ಘಟಕ ಅಧ್ಯಕ್ಷ ನರೇಶ್, ಪ್ರಧಾನ ಕಾರ್ಯದರ್ಶಿ ರವಿಚಾರಿ ನಾಗೇಶ್, ಮುಖಂಡರಾದ ನಗರಸಭಾ ಸದಸ್ಯರಾದ ನಾರಾಯಣಸ್ವಾಮಿ, ಕನಕಪ್ರಸಾದ್, ವೆಂಕಟರೆಡ್ಡಿ, ತ್ರಿವೇಣಿ, ಚಾತುರ್ಯ, ಗ್ಯಾಸ್ ನಾರಾಯಣಸ್ವಾಮಿ, ಮಳ್ಳೂರಯ್ಯ, ರಾಮಚಂದ್ರ, ಜಗದೀಶ್, ರಘು, ಮಹೇಶ್, ಭರತ್ ಮುಂತಾದವರು ಪಾಲ್ಗೊಂಡಿದ್ರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತಾ ಗೌರಿ ಪ್ರಭಾತೆ. ಇದಕ್ಕೆ ನಾವು ಬದ್ಧ ಕೋನಾಸನ ಅಥವಾ ಭದ್ರಾಸನ ಅಂತ ಕರಿತೀವಿ. ಹಾಗೆ ಕಾಲನ್ನು ಹಿಂದೆ ಚಾಚನ ಅಂತ, ಕಪ್ಪೆ ನಿಂತಿರ್ತಕ್ಕಂಥ ಒಂದು ಸ್ಥಿತಿ ಅಂತ. ಕಪ್ಪೆ ನಾವು ಹಿಡ್ಕೊಂಡ್ಬಿಟ್ರೆ ಹಿಂಗ್ ಕಾಣ್ತದಲ್ಲ ನೋಡಕ್ಕೆ. ಹಾಗಾಗಿ ಪಶು ಪಕ್ಷಿ ಪ್ರಾಣಿಗಳ ಹೆಸರು, ಗಿಡ ಮರಗಳ ಹೆಸರನ್ನೆಲ್ಲ ಇಟ್ಟಿದ್ದಾರೆ. ನಾವು ಅದ್ರ ಜೊತೆಯಲ್ಲಿ ಬದುಕಬೇಕು ಅಂತಲ್ಲ, ಅದನ್ನ ನಾಶ ಮಾಡಿ. ಹಿಂದ್ಗಡೆ ನೋಡಿ, ನಿಮ್ಮ ಎಡಗಡೆಯಿಂದ ಹಿಂದ್ಗಡೆ ನೋಡಿ, ಕೈ ಕೆಳಗಿಡಿ, ಕೈ ಕೆಳಗಿಡಿ, ಆ ಕೈ ಕೆಳಗಿಡಿ, ಹಂಗೆ ಕೈ ಸಪೋರ್ಟ್ ತಗೊಂಡು ತಿರುಗಿಸಿ ಹಿಂದೆ ನೋಡಿ. ಕಣ್ಣಿನ ಮೇಲೆ ಇಟ್ಕೊಳ್ಳೋಣ, ಕೈ ಬೆರಳುಗಳ ಸಂಧಿಯಲ್ಲಿ ಬೆಳಕಿನ ದರ್ಶನ ಮಾಡ್ಕೊಳ್ಳೋಣ. ಕೈಗಳನ್ನ ನೋಡ್ತಾ ಮುಂದೆ ತಗೊಳ್ಳೋಣ, ಕೈಗಳನ್ನ ನೋಡ್ತಾ ಕೈಗಳ ದರ್ಶನ ಮಾಡ್ಕೊಳ್ಳೋಣ. ದೃಢವಾಗಿದ್ದರೆ, ಶಕ್ತಿಯುತವಾಗಿದ್ದರೆ ಮಾತ್ರ ಧರ್ಮ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನ ಅಂತ. ಹಾಗಾಗಿ ಆ ಧರ್ಮ ಸಾಧನೆ ಏನಾದ್ರು ನಾವು ಮಾಡ್ಬೇಕು ಅಂತಿದ್ರೆ ಈ ಶರೀರ ಚೆನ್ನಾಗಿದ್ರೆ ಮಾಡ್ಲಿಕ್ಕೆ ಸಾಧ್ಯ. ನಮ್ಮ ಶರೀರ ಚೆನ್ನಾಗಿದ್ರೆ ನಮ್ಮನ್ನು ನೋಡ್ಕೊಳ್ಳೋಕೆ ಇನ್ಯಾರು ಬೇಕಾಗಿಲ್ಲ. ಹಾಗಾಗಿ ನಾವೇನ್ ಮಾಡ್ಲಿಕ್ಕೆ ಸಾಧ್ಯ? ನಾಲ್ಕು ಜನಕ್ಕೆ ಉಪಕಾರ ಮಾಡ್ಬೇಕಾದ್ರೆ ನಾವು ಗಟ್ಟಿಯಾಗಿರ್ಬೇಕಲ್ಲ. ಹಾಗಾಗಿ ನಿತ್ಯ ಮಾಡುವಂತಾರಾಗೋಣ ಅಂತ ಹೇಳಿ ವಿನಂತಿ ಮಾಡಿಕೊಂಡು ಇವತ್ತು ಅಭ್ಯಾಸ ಮುಕ್ತಾಯ ಮಾಡ್ತೀವಿ. ಬಲೋ ಬಲೋ ಭಾರತ್ ಮಾತಾ ಕಿ ಪ್ರಭು ಶ್ರೀರಾಮಚಂದ್ರ ಮಹಾರಾಜ್ ಕಿ ವಂದೇ ವಂದೇ ವಂದೇ. ಹರಿ ಓಂ. ಆಯೋಜನೆ ಮಾಡಿರ್ತಕ್ಕಂಥ ಆ ಭಾಜಪ ಆ ಪದಾಧಿಕಾರಿಗಳು ಅಥವಾ ಅಧ್ಯಕ್ಷರು ಎಲ್ಲ ಯಾರಿದ್ದೀರಾ ಅವರಿಗೆ ನಮ್ಮ ಕಡೆಯಿಂದ ವಂದನೆಗಳನ್ನು ಸಮರ್ಪಣೆ ಮಾಡ್ತೀವಿ. ಹಾಗೆ ಒಂದು ದಿವಸ ಇವತ್ತೇನು ನಾವು ಮಾಡಿದ್ದೇವೆ, ಎಷ್ಟು.
ಮಾತಾಕಿ. ಈ ದಿನ ಏನು ಇಪ್ಪತ್ತೊಂದು ಆರು ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಸಂಸ್ಕೃತಿ ಯೋಗವನ್ನ ಇವತ್ತು ಬರೀ ಭಾರತಕ್ಕೆ ಅಲ್ಲ, ವಿಶ್ವಕ್ಕೆ ಪರಿಚಯ ಮಾಡಿಸಿ ವಿಶ್ವದಲ್ಲೇ ಈ ಯೋಗ ಮಾಡ್ತಕ್ಕಂಥ ದಿನಾಚರಣೆ ಮಾಡ್ತಕ್ಕಂಥ ಪುಣ್ಯಾತ್ಮ ಯಾರಾದರೂ ಇದ್ದರೆ ನಮ್ಮ ನರೇಂದ್ರ ಮೋದಿಜಿಯವರು. ಯಶಸ್ವಿಯಾಗಿ ಹತ್ತು ವರ್ಷ ಇವತ್ತು ಆಗಿದೆ. ಇದರಿಂದ ಪ್ರಪಂಚಕ್ಕೆ ನಮ್ಮ ಭಾರತ ಸಂಸ್ಕೃತಿ ಯೋಗವನ್ನು, ಯೋಗ ಮಾಡಿದ್ರೆ ಆರೋಗ್ಯ ಅಂತಕ್ಕಂಥದ್ದನ್ನು ಮೋದಿಜಿಯವರು ಪರಿಚಯ ಮಾಡಿಸಿ ಇವತ್ತು ಈ ದೊಡ್ಡ ಮಟ್ಟಕ್ಕೆ ಎಲ್ರಿಗೂ ಒಂದು ಯೋಗದಿಂದ ಆರೋಗ್ಯ ಆ ಮಟ್ಟಕ್ಕೆ ಇರ್ತಕ್ಕಂಥ ತಿಳಿಸಿಕೊಡ್ತಕ್ಕಂಥ ದಿನ ಇದೆ. ಈ ಒಂದು ವಿಶ್ವನಾಯಕರು ಮಾಡಿರ್ತಕ್ಕಂಥ ಒಂದು ದಿನವನ್ನು ನಾವು ದಿನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಆರೋಗ್ಯ ಕಾಪಾಡಿಕೊಂಡ್ರೆ ದೇಶ ಕಾಪಾಡ್ಕೊಂಡಂಗೆ, ನಮ್ಮನ್ನು ನಾವು ಕಾಪಾಡ್ಕೊಂಡಂಗೆ. ಹಂಗಾಗಿ ತಾವೆಲ್ಲ ಬಂದಿದ್ರ ಇವತ್ತು. ಇದೇ ರೀತಿ ನಾವು ವರ್ಷ ಪೂರ್ತಿ ಯೋಗ ಮಾಡಿ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ.
ಹರಿ ಓಂ.